ಕೋಲಾರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಕೆಂದಟ್ಟಿ ಗ್ರಾಮದ ಹತ್ತಿರ ಒಂದು ಆಟೋದಲ್ಲಿ ಅಫ್ರೀದ್ ಅನ್ನೋ ಒಬ್ಬ ವ್ಯಕ್ತಿಯ ಶವ ಸಿಕ್ಕಿದೆ. ಅವನಿಗೆ ಒಂದು ತಲೆ ಮೇಲೆ ಒಂದು ನಾಲ್ಕೈದು ಇಂಜುರಿಗಳಾಗಿ ಅವನು ಕೊಲೆ ಮಾಡಲಾಗಿದೆ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ತಿಳಿದು ಬಂದಿದೆ. ಇದೇ ನಿಟ್ಟಿನಲ್ಲಿ ನಾವು ಆಲ್ರೆಡಿ ಒಂದು ಎಫ್ ಐ ಆರನ್ನು ಮಾಡಿಕೊಂಡು ಇವಾಗ ಒಂದು ಎರಡು ಟೀಮನ್ನು ರೆಡಿ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸಿದ್ದೀವಿ. ರೀಸನ್ನು ಸದ್ಯಕ್ಕೆ ನಮಗೇನು ಅದರಲ್ಲಿ ಗೊತ್ತಾಗಿಲ್ಲ. ಈ ಅಫ್ರೀದ್ ಬಂದ್ಬಿಟ್ಟು ಮೂಲತಃ ಎಳಸಂದ್ರ ಬಂಗಾರಪೇಟೆ ತಾಲೂಕವನಾಗಿರ್ತಾನೆ. ಅವನು ಕೆಲಸ ಎಲ್ಲ ಮಾಡೋದು ಬೆಂಗಳೂರಲ್ಲಿ, ಅಲ್ಲಿ ಕೆಲಸ ಆಟೋ ಓಡಿಸ್ಕೊಂಡಿರ್ತಾನೆ ಅವನು. ಆದರೆ ಅವನು ಬಾ ಒಂದೇ ಆಟೋ ಅಲ್ಲಿ ಅವನ ಶವ ಇವಾಗ ಪತ್ತೆ ಆಗಿದೆ. ಈ ಮುಂದಿನ ತನಿಖೆಯನ್ನು ನಾವು ಈ ಎರಡು ಟೀಮ್ ಮುಖಾಂತರ ನಾವು ಚುರುಕುಗೊಳಿಸಿದ್ದೀವಿ. ಆದಷ್ಟು ಬೇಗ ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡ್ತೀವಿ.
ಬೆಂಗಳೂರಿಂದ ಬರ್ತಾಯಿತ್ತು ಸರ್ ಆಟೋ.
ಇಲ್ಲ, ಬೆಂಗಳೂರಿಂದ ಬರ್ತಾ ಇತ್ತು ಅಂತ ಅದು ಅದ್ರ ಬಗ್ಗೆ ಏನು ನಾವು ಸದ್ಯಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಬಟ್ ನಮ್ಮ ಹೈವೇ ಬದಿಯಲ್ಲೇ ಸಿಕ್ಕಿದೆ ಈ ಒಂದು ಆಟೋ ಮತ್ತು ಅಲ್ಲಿರೋ ಬಾಡಿನ. ನಾವು ಇವಾಗ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದೀವಿ. So
ಅಂದರೆ ಬೇರೆ ಕಡೆ ಎಲ್ಲಾದರೂ ಮರ್ಡರ್ ಮಾಡಿ ತಂದು ಹಾಕಿರೋದು.
again we cannot comment on it. ಸದ್ಯಕ್ಕೆ ನಾವು ಅದು ಹೇಳೋದಕ್ಕೆ ಬರೋದಿಲ್ಲ. ಬರೋ ದಿನಗಳಲ್ಲಿ ನಮಗೆ ಇನ್ವೆಸ್ಟಿಗೇಷನ್ ಕ್ಲಿಯರ್ ಕಟ್ ಗೊತ್ತಾದಮೇಲೆ ಆಮೇಲೆ ನಿಮಗೆ ನಾನು ಡೀಟೇಲಾಗಿ ಇದ್ರ ಬಗ್ಗೆ ಹೇಳಬಲ್ಲೆ ಅದನ್ನ. ಓಕೆ.